ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡೋಗಬಹುದಾಗಿರುವಂತಹ ಕೀ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ one of the busiest week ಅಂತಾನೆ ಹೇಳ್ಬೋದು. ಯಾಕಂದ್ರೆ ಸಾಕಷ್ಟು ಮಾರ್ಕೆಟ್ ಇವೆಂಟ್ಸ್ಗಳು ಈ ವಾರ ಶೆಡ್ಯೂಲ್ ಆಗಿದ್ದಾವೆ. ಅವುಗಳ ಬಗ್ಗೆ ಒಂದೊಂದಾಗಿ ತಿಳ್ಕೊಳ್ತಾ ಹೋಗೋಣ. ಗೆಳೆಯರೆ, ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತಹ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ ಗಳಿಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಹೇಗಿದೆ ಅದನ್ನು ನೋಡಿಕೊಂಡು ಮುಂದುವರಿಯೋಣ. ಶುಕ್ರವಾರದ ಸೆಷನ್ ಅಲ್ಲಂತೂ ಡಿಸೆಂಟ್ ಡೌನ್ ಫಾಲ್ ನಮ್ಮ ಮಾರ್ಕೆಟ್ ಅಲ್ಲಿ ಕಂಡುಬಂತು. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ over all weekly down performance ಕಂಡು ಬರ್ತಾ ಇದೆ. ನೋಡಬಹುದು, 1.79% ಡೌನ್ ಅಲ್ಲಿ ಮಾರ್ಕೆಟ್ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಅಂದ್ರೆ ನೆಗೆಟಿವ್ ಸೆಂಟಿಮೆಂಟ್ ವೀಕ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ ಕಂಡು ಬರ್ತಾ ಇದೆ. ನಂತರ ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ವೀಕ್ಲಿ 1.69% ಡೌನ್ ಅಲ್ಲಿ ಕ್ಲೋಸಿಂಗ್ ಕಂಡು ಬಂದಿದೆ. ಸೊ ನಮ್ಮ ಮಾರ್ಕೆಟ್ ಅಲ್ಲಂತೂ ನೆಗೆಟಿವ್ ಸೆಂಟಿಮೆಂಟ್ ಇದೆ. ಹಾಗಾದ್ರೆ ಅಮೆರಿಕನ್ ಮಾರ್ಕೆಟ್ ಯಾವ ರೀತಿ ಪರ್ಫಾರ್ಮ್ ಮಾಡಿದೆ ಅಂತ ನೋಡಿದ್ರೆ, ಶುಕ್ರವಾರದ ಸೆಷನ್ ಅಲ್ಲಿ ಅಗೇನ್ 410 ಪಾಯಿಂಟ್ಸ್ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. 5 ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, 2.5% ಡೌನ್ ಪರ್ಫಾರ್ಮೆನ್ಸ್ ಡೌ ಜೋನ್ಸ್ ಅಲ್ಲಿ ಕಂಡು ಬಂದಿದೆ. ಸೊ ಇಲ್ಲೂ ಕೂಡ ನೆಗೆಟಿವ್ ಸೆಂಟಿಮೆಂಟ್ ನೋಡ್ಲಿಕ್ಕೆ ಸಿಗ್ತಾ ಇದೆ. ನಂತರ ನಾಸ್ಡಾಕ್ ಅಲ್ಲಿ ಶುಕ್ರವಾರ ಅಂತೂ 2.5% ಡೌನ್ ಫಾಲ್ ಬಂದಿತ್ತು. ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು, ಭರ್ಜರಿಯಾಗಿ ಡೌನ್ ಆಗಿದೆ ಅಂತ ಹೇಳಬಹುದು. ನಾಸ್ಡಾಕ್ 5.5% ಅಥವಾ 959 ಪಾಯಿಂಟ್ಸ್ 5 ಡೇಸ್ ಅಲ್ಲಿ ಡೌನ್ ಆಗಿದೆ ನಾಸ್ಡಾಕ್ ಕಂಪೋಸಿಟ್. ಓವರ್ ಆಲ್ ನಮ್ಮ ಮಾರ್ಕೆಟ್ ಅಲ್ಲೂ ಕೂಡ ನೆಗೆಟಿವ್ ಸೆಂಟಿಮೆಂಟ್ ಇದೆ ವೀಕ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ. ಹಾಗೆ ಅಮೆರಿಕನ್ ಮಾರ್ಕೆಟ್ ಅಲ್ಲೂ ಕೂಡ ನೆಗೆಟಿವ್ ಸೆಂಟಿಮೆಂಟ್ ನೋಡ್ಲಿಕ್ಕೆ ಸಿಗ್ತಿದೆ. ನಂತರ ಈ ವಾರ ಇರೋ ಇವೆಂಟ್ ಗಳ ಕಡೆ ಬಂದ್ರೆ ಅಮೆರಿಕದ ಸಿಪಿಐ ಡೇಟಾ ರಿಲೀಸ್ ಆಗ್ತಾ ಇದೆ. ಡೇಟ್ ನೀವು ಇಲ್ಲಿ ನೋಡಬಹುದು, ಸೆಪ್ಟೆಂಬರ್ 11ಕ್ಕೆ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ. ಎಸ್ಟಿಮೇಷನ್ಸ್ 2.6% ಇದೆ. So, ತುಂಬಾನೇ ಡೌನ್ ಎಸ್ಟಿಮೇಷನ್ಸ್ ಇದೆ. ಜೊತೆಗೆ ಈ ವಾರ ಬರುವಂತ ಇನ್ಫ್ಲೇಷನ್ ಡೇಟಾ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂದ್ರೆ ನೆಕ್ಸ್ಟ್ ವೀಕ್ ಅಲ್ಲಿ FOMC meeting ಇರುತ್ತೆ. ಸೊ ಇಲ್ಲಿ ಪಾಸಿಟಿವ್ ಇದ್ರೆ ರೇಟ್ ಕಟ್ ಬಗ್ಗೆ ಪಾಸಿಟಿವ್ ಡಿಸಿಷನ್ ತಗೊಳ್ಳಿಕ್ಕೆ ಕೂಡ ಫೆಡ್ ಗೆ ಕಾರಣ ಆಗುತ್ತೆ. ಸೊ ಹಾಗಾಗಿ ಈ ಸಲ ಯಾವ ರೀತಿ ಇರುತ್ತೆ ಇನ್ಫ್ಲೇಷನ್ ಡೇಟಾ, ಅದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. 11ನೇ ತಾರೀಕು ಅಬ್ಸರ್ವ್ ಮಾಡಬಹುದು ಅಮೆರಿಕದ ಸಿಪಿಐ ಡೇಟಾ ಯಾವ ರೀತಿ ಇರುತ್ತೆ ಅಂತ. ನಂತರ ಎರಡನೇ ನ್ಯೂಸ್ಗೆ ಬರೋದಾದ್ರೆ ಜಾಬ್ಲೆಸ್ ಕ್ಲೈಮ್ಸ್. ಇದಂತೂ ವೀಕ್ಲಿ ರಿಲೀಸ್ ಆಗುತ್ತೆ. ಯಾವತ್ತು ರಿಲೀಸ್ ಆಗುತ್ತೆ ನೋಡಬಹುದು. ಸೆಪ್ಟೆಂಬರ್ 12ಕ್ಕೆ ಜಾಬ್ಲೆಸ್ ಕ್ಲೈಮ್ಸ್ ಡೇಟಾ ರಿಲೀಸ್ ಆಗುತ್ತೆ. ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ, ಬಹುಶಃ ನಾಳೆ ನಾಡಿದ್ರಲ್ಲಿ ಅಪ್ಡೇಟ್ ಆಗುತ್ತೆ. ಸೊ ಎಷ್ಟು ಬರುತ್ತೆ ಅದನ್ನು ಕೂಡ ನಾವು ನೋಡ್ಬೇಕಾಗತ್ತೆ. ಯಾಕಂದ್ರೆ ಇವೆಲ್ಲನೂ ಕೂಡ ಕ್ರೂಷಿಯಲ್ ಆಗ್ತಿದಾವೆ ಇತ್ತೀಚಿನ ದಿನಗಳಲ್ಲಿ. ಇವೆಲ್ಲವೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನು ಮಾಡ್ತಿದ್ದಾವೆ. ಅಮೆರಿಕನ್ ಮಾರ್ಕೆಟ್ ಮೇಲೂ ಕೂಡ. ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಇಂಪ್ಯಾಕ್ಟ್ ಆಯ್ತು ಅಂತಂದ್ರೆ ಅದು ಓವರ್ ಆಲ್ ಗ್ಲೋಬಲ್ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ. ಹಾಗಾಗಿ ಈ ಡೇಟಾವನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ. ಸೊ ನೋಡೋಣ ಯಾವ ರೀತಿ ಬರುತ್ತೆ ಅಂತ. ನಂತರ UK unemployment rate release ಆಗ್ತಾ ಇದೆ ಈ ವಾರ. ಸೊ ಡೇಟಾನ ನಾವು ನೋಡೋದಾದ್ರೆ ನೋಡಬಹುದು, ಸೆಪ್ಟೆಂಬರ್ 10ಕ್ಕೆ ಅಂದ್ರೆ ಮಂಗಳವಾರ ರಿಲೀಸ್ ಆಗುತ್ತೆ. ಫೋರ್ಕಾಸ್ಟ್ ಇದು ಕೂಡ ಅಪ್ಡೇಟ್ ಆಗಿಲ್ಲ ಇನ್ನು. ಸೊ ಲಾಸ್ಟ್ ಟೈಮ್ 4.2% ಇತ್ತು, ಪಾಸಿಟಿವ್ ಇತ್ತು. ಯಾಕಂದ್ರೆ 4.5% ಎಸ್ಟಿಮೇಷನ್ ಇತ್ತು, ಬಂದಿದ್ದು 4.2%. ಹಾಗಾಗಿ ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಬಟ್ UKದು ಅಷ್ಟೊಂದು ದೊಡ್ಡ ಇಂಪ್ಯಾಕ್ಟ್ ಅನ್ನ ಮಾಡೋದಿಲ್ಲ. ಸ್ಟಿಲ್ ಒಂದು ಇಂಪಾರ್ಟೆಂಟ್ ಡೇಟಾ ಆಗುತ್ತೆ, ಅಬ್ಸರ್ವ್ ಮಾಡಬಹುದು ಈ ವಾರ ಅದನ್ನು ಕೂಡ. ನಂತರ GDP data release ಆಗ್ತಾ ಇದೆ. ಅದರಲ್ಲೂ ಎಸ್ಪೆಷಲಿ UK ಯಾವತ್ತಂತ ನೋಡೋದಾದ್ರೆ ಸೆಪ್ಟೆಂಬರ್ 11ಕ್ಕೆ ರಿಲೀಸ್ ಆಗ್ತಾ ಇದೆ. ಇದು ಕೂಡ ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. ಲಾಸ್ಟ್ ಟೈಮ್ ನೋಡಬಹುದು, 00 ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು ಕೂಡ 0 0ನೇ ಇತ್ತು. ಸೊ ಈ ಸಲ ಯಾವ ರೀತಿ ಇರುತ್ತೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಯಾಕಂದ್ರೆ ಅದಕ್ಕೆ ಮುಂಚೆ ಕೆಲವು ಕಡೆ ಅಂತೂ ನೆಗೆಟಿವ್ ಆಗ್ಬಿಟ್ಟಿತ್ತು UK GDP growth. ಹಾಗಾಗಿ ಕ್ರೂಷಿಯಲ್ ಆಗುತ್ತೆ. ಈ ಡೇಟಾ ಕೂಡ ಅಬ್ಸರ್ವ್ ಮಾಡಬಹುದು, 11ನೇ ತಾರೀಕು ಯಾವ ರೀತಿ ಇರುತ್ತೆ UK GDP data ಅಂತ. ನಂತರ ಯೂರೋಝೋನ್ ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಕೂಡ ಇದೆ. ಅಂದ್ರೆ ECB, European central bank ನ ಇಂಟ್ರೆಸ್ಟ್ ರೇಟ್ ಡಿಸಿಷನ್ ಕೂಡ ಇದೆ ಈ ವಾರ. ಕಳೆದ ಸಲ ಕಂಟಿನ್ಯೂ ಮಾಡಿದ್ರು, ಅದಕ್ಕೆ ಮುಂಚೆ ಕಡಿಮೆ ಮಾಡಿದ್ರು. ನೋಡ್ಬೋದು ನೀವು ಇಲ್ಲಿ ಜುಲೈಲಿ, ಸಾರಿ, ಜೂನ್ ಅಲ್ಲಿ 4.5 ಇಂದ 4.25 ಮಾಡಿದ್ರು. ಈಗ ಇನ್ನೂ ಕಡಿಮೆ ಆಗ್ಬೋದು ಅಂತ ಇದೆ. ಜುಲೈಲಿ ಕಂಟಿನ್ಯೂ ಮಾಡಿದ್ರು 4.25 ಈಗ 4%ಗೆ ತರಬಹುದು ಅಂತ ಇದೆ. ಅಂದ್ರೆ 25 ಬೇಸಿಸ್ ಪಾಯಿಂಟ್ಸ್ ಕಡಿಮೆ ಮಾಡಬಹುದು ಅನ್ನೋ ಅಂತ ಎಕ್ಸ್ಪೆಕ್ಟೇಷನ್ ಇದೆ. ಸೆಪ್ಟೆಂಬರ್ 12ಕ್ಕೆ ಈ ಮೀಟಿಂಗ್ ಇರುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಇದು ಕೂಡ ಕ್ರೂಷಿಯಲ್ ಆಗುತ್ತೆ, ಯೂರೋಝೋನ್ ಇಂಟ್ರೆಸ್ಟ್ ರೇಟ್ ಡಿಸಿಷನ್. ನಂತರ ಇನ್ನ ಡೊಮೆಸ್ಟಿಕ್ ಲೆವೆಲ್ ಇವೆಂಟ್ಸ್ ಗಳ ಕಡೆ ಬಂದ್ರೆ GST council ನ ಮೀಟಿಂಗ್ ಇದೆ ಈ ವಾರ. ಅಂದ್ರೆ ಅದು ನಾಳೆನೇ ಇದೆ. ನೀವು ಇಲ್ಲಿ ನೋಡಬಹುದು, ಸೆಪ್ಟೆಂಬರ್ 9. GST council ನ ಔಟ್ಕಮ್ ಮೇಲೆ ಎಸ್ಪೆಷಲಿ ಸ್ಪೆಸಿಫಿಕ್ ಸೆಕ್ಟರ್ಸ್ ಪರ್ಫಾರ್ಮೆನ್ಸ್ ಅನ್ನ ಮಾಡ್ತವೆ. ಪಾಸಿಟಿವ್ ಅಪ್ಡೇಟ್ ಬಂದ್ರೆ ಪಾಸಿಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು, ನೆಗೆಟಿವ್ ಅಪ್ಡೇಟ್ ಬಂದ್ರೆ ನೆಗೆಟಿವ್ ರೆಸ್ಪಾನ್ಸ್ ಬರ್ಬೋದು ಸ್ಟಾಕ್ ಗಳಲ್ಲಿ. ಹಾಗಾಗಿ GST council ಅಲ್ಲಿ ಫೋಕಸ್ ಅಲ್ಲಿರುವಂತಹ ಷೇರುಗಳು ಅಂತಂದ್ರೆ ಎಸ್ಪೆಷಲಿ ಇನ್ಶೂರೆನ್ಸ್ ಷೇರುಗಳು ಫೋಕಸ್ ಅಲ್ಲಿ ಇರ್ತವೆ. ಯಾಕೆ ಅಂತಂದ್ರೆ ಪ್ರೀಮಿಯಂ ಮೇಲೆ ಇರುವಂತಹ 18% GST ನ ಕಡಿಮೆ ಮಾಡಬೇಕು ಅನ್ನೋ ಮಾತುಗಳು ಕೇಳಿ ಬರ್ತಾ ಇದೆ. ಆಕ್ಚುಲಿ ಲೈಫ್ ಇನ್ಶೂರೆನ್ಸ್ ಮೇಲೆ ನನ್ನ ಪ್ರಕಾರ ನೋಡಿದ್ರೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಡಬೇಕು ಅನ್ಸುತ್ತೆ. ಯಾಕಂದ್ರೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಅದ್ರ ಮೇಲೂ ಕೂಡ ಇವರು ಈ ಪಾರ್ಟಿ ಟ್ಯಾಕ್ಸ್ ತಗೊಳ್ಳೋದು ಅಷ್ಟೇನು ಒಳ್ಳೆ ಡಿಸಿಷನ್ ಅಂತ ನನಗೂ ಅನ್ಸೋದಿಲ್ಲ ಪರ್ಸನಲಿ. ಸೊ ಗೊತ್ತಿಲ್ಲ ನಾಳೆ ಮೀಟಿಂಗ್ ಅಲ್ಲಿ ಔಟ್ಕಮ್ ಏನ್ ಬರುತ್ತೆ ಅಂತ. ಹಾಗಾಗಿ ಇನ್ಶೂರೆನ್ಸ್ ಸ್ಟಾಕ್ ಗಳನ್ನ ಅಬ್ಸರ್ವ್ ಮಾಡಬಹುದು. ಜೊತೆಗೆ ಗೇಮಿಂಗ್ ಸೆಕ್ಟರ್, ಇದಂತೂ ಸಾಕಷ್ಟು ದಿನಗಳಿಂದ ಫೋಕಸ್ ಅಲ್ಲಿ ಇರುತ್ತೆ. GST council meeting ಇದೆ ಅಂದ ತಕ್ಷಣ ಗೇಮಿಂಗ್ ಸೆಕ್ಟರ್ ಮುನ್ನೆಲೆಗೆ ಬಂದ್ಬಿಡುತ್ತೆ. 28% GST ಆಗ್ತಿದ್ದಾರೆ. ಅಲ್ಲಿ ಸ್ಕಿಲ್ ಗೇಮ್ ಹಾಗೆ ಜೂಜು ಇವುಗಳನ್ನ ಸಪರೇಟ್ ಮಾಡಿ ಟ್ಯಾಕ್ಸ್ ಹಾಕ್ಬೇಕು ಅನ್ನೋಂತ ಮಾತುಗಳು ತುಂಬಾ ದಿನದಿಂದನೇ ಇದೆ. ಬಟ್ ಇಲ್ಲಿವರೆಗೂ ಸರ್ಕಾರ ಅದರ ಬಗ್ಗೆ ಡಿಸಿಷನ್ ತಗೊಂಡಿಲ್ಲ. ಹಾಗಾಗಿ ಪ್ರತಿ GST council meeting ಅಲ್ಲೂ ಕೂಡ ಗೇಮಿಂಗ್ ಸೆಕ್ಟರ್ ಮುಂದೆ ಬರುತ್ತೆ. ಹಾಗಾಗಿ ಇದನ್ನು ಕೂಡ ಅಬ್ಸರ್ವ್ ಮಾಡಬಹುದು ನಾಳೆ. ನಂತರ ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ ಕೂಡ ಈ ವಾರ ರಿಲೀಸ್ ಆಗ್ತಾ ಇದೆ. ಅದನ್ನು ನಾವು ನೋಡಬಹುದು, ಸೆಪ್ಟೆಂಬರ್ 12ಕ್ಕೆ ರಿಲೀಸ್ ಆಗ್ತಾ ಇದೆ. ಇಲ್ಲೂ ಕೂಡ ಫೋರ್ಕಾಸ್ಟ್ ಇನ್ನೂ ಅಪ್ಡೇಟ್ ಆಗಿಲ್ಲ. ಲಾಸ್ಟ್ ಟೈಮ್ ಅಂತೂ 3.65% ಫೋರ್ಕಾಸ್ಟ್ ಇತ್ತು, ಬಂದಿದ್ದು 3.54%. ಒಳ್ಳೆ ಪ್ರಮಾಣದ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ಈಗ ಎಷ್ಟು ಬರುತ್ತೆ ಅಂತ ನೋಡಬೇಕಾಗಿದೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ, 12ನೇ ತಾರೀಕು ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ಪಾಸಿಟಿವ್ ಇದ್ರೆ ಖಂಡಿತ ಅದು ಮಾರ್ಕೆಟ್ಗೂ ಕೂಡ ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ನಂತರ PMI data ಕೂಡ ರಿಲೀಸ್ ಆಗ್ತಾ ಇದೆ, ನಮ್ಮ ದೇಶದ PMI data. ಇಲ್ಲಿ ಸ್ವಲ್ಪ ಡೌನ್ ಪರ್ಫಾರ್ಮೆನ್ಸ್ ಇದೆ. ಕಳೆದ ಸಲ ನೋಡಬಹುದು, 57.9 ಫೋರ್ಕಾಸ್ಟ್ ಇತ್ತು, ಬಂದಿದ್ದು 57.5. ಸರ್ವಿಸಸ್ PMI ತುಂಬಾ ಚೆನ್ನಾಗಿ ಪರ್ಫಾರ್ಮೆನ್ಸ್ ಬರ್ತಾ ಇದೆ. ಬಟ್ ಮ್ಯಾನುಫ್ಯಾಕ್ಚರಿಂಗ್ PMI ಸ್ವಲ್ಪ ಹಿಂದೆ ಉಳಿತಾ ಇದೆ. ಬಟ್ ತುಂಬಾ ದೊಡ್ಡ ಮಟ್ಟದಲ್ಲೇನು ಹಿಂದೆ ಉಳಿತಾ ಇಲ್ಲ. ಅದೊಂದು ಪಾಸಿಟಿವ್ ಪಾಯಿಂಟ್ ಅಂತಾನೆ ಅನ್ಬೋದು. ಬಟ್ ಇದನ್ನು ಕೂಡ ನಾವು ಅಬ್ಸರ್ವ್ ಮಾಡಬೇಕಾಗುತ್ತೆ, ಈ ವಾರ ಯಾವ ರೀತಿ ಇರುತ್ತೆ ಅಂತ. ನಂತರ ನಾವು FIS DIS activities ಕಡೆ ಬಂದ್ರೆ ಇಲ್ಲಿವರೆಗೂ ನೋಡಬಹುದು, ಸೆಪ್ಟೆಂಬರ್ ಅಲ್ಲಿ 1400 ಕೋಟಿ ನೆಟ್ ಬೈಯಿಂಗ್ ಅನ್ನ FIS ಮಾಡಿದ್ದಾರೆ. But last two trading session ಅಲ್ಲಿ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ. DIS ಅಂತೂ ಇಲ್ಲಿವರೆಗೂ 5500 ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಜೊತೆಗೆ ಕಂಟಿನ್ಯೂಸ್ ಆಗಿ ಇವರು ಬೈಯಿಂಗ್ ಅನ್ನೇ ಮಾಡ್ತಿದ್ದಾರೆ, ಅದನ್ನ ನೋಡಬಹುದು. ನೋಡೋಣ ಈ ವಾರ ಯಾವ ರೀತಿ ಇವರ ರಿಯಾಕ್ಷನ್ ಇರುತ್ತೆ ಅಂತ. ನಂತರ ಆಯಿಲ್ ಕ್ರೂಡ್ ಕಡೆ ಬಂದ್ರೆ $71 ಅಲ್ಲಿ ಟ್ರೇಡ್ ಆಗ್ತಿದೆ. ಖಂಡಿತ ಕ್ರೂಡ್ ಅಲ್ಲಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬರ್ತಾ ಇದೆ. 79-80 ರೇಂಜ್ ಅಲ್ಲಿ ಇದ್ದಂತಹ ಕ್ರೂಡ್ 71 ರೇಂಜ್ ಗೆ ಬಂದಿದೆ. ಖಂಡಿತ ಇದು ಬ್ರಾಡ್ ಮಾರ್ಕೆಟ್ ಗೆ ಒಳ್ಳೆ ಸುದ್ದಿನೇ ಆಗುತ್ತೆ. ಸೊ ನೋಡೋಣ ಈ ವಾರ ಯಾವ ರೀತಿ ಪರ್ಫಾರ್ಮೆನ್ಸ್ ಇಲ್ಲಿ ಬರುತ್ತೆ ಅಂತ. ಕ್ರೂಡ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು.
ನಂತರ ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ನೋಡಬಹುದು, ಐದು ಐಪಿಒಗಳು ಓಪನ್ ಆಗ್ತಾ ಇದೆ. ಈಗಾಗಲೇ ಒಂದು ಐಪಿಒ ಓಪನ್ ಇದೆ, ಇನ್ನು ಐದು ಐಪಿಒಗಳು ಈ ವಾರ ಓಪನ್ ಆಗ್ತಾ ಇದೆ. ಇದ್ರ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಜೊತೆಗೆ ಗಾಲಾ ಪ್ರಿಸಿಷನ್ ಇಂಜಿನಿಯರಿಂಗ್ ನ ಲಿಸ್ಟಿಂಗ್ ಕೂಡ ಇರುತ್ತೆ. ಈ ಕಡೆ ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. Main board IPOs usually ನಿಮಗೆ ಗೊತ್ತಿದೆ, SME IPOs ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡೋದಿಲ್ಲ. SME IPOs ಸಣ್ಣ ಇನ್ವೆಸ್ಟರ್ಸ್ಗೆ ರಿಸ್ಕಿನೇ ಅಂತಾನೆ ಅಂದ್ಕೊಳ್ತೀನಿ ನಾನು. ಯಾಕೆಂದ್ರೆ ಇಲ್ಲಿ ಬಲ್ಕ್ ಅಲ್ಲೇ ಬೈಯಿಂಗ್ ಸೆಲ್ಲಿಂಗ್ ಮಾಡ್ಬೇಕಾಗತ್ತೆ. ಹಾಗೆ ನಾವು ಸೆಲ್ ಮಾಡ್ಬೇಕು ಅಂತಂದ್ರೆ ಬಲ್ಕ್ ಅಲ್ಲೇ ಬೈ ಮಾಡೋಕೆ ರೆಡಿ ಇದ್ರೆ ಮಾತ್ರ ಸೆಲ್ ಮಾಡೋಕ್ಕಾಗೋದು ಯಾರಾದ್ರೂ. ಸೊ ಹಾಗಾಗಿ ಸ್ವಲ್ಪ ರಿಸ್ಕಿ ಅಂತಾನೆ ನಾನು ಬಯಸ್ತೇನೆ. ಹಾಗಾಗಿ ಯೂಶಲಿ ನಾನು SME IPO ಕಡೆ ಜಾಸ್ತಿ ಕಾನ್ಸಂಟ್ರೇಷನ್ ಮಾಡೋದಿಲ್ಲ. ಬಟ್ ಇತ್ತೀಚೆಗೆ ಸುಮಾರು ಐಪಿಒಗಳು ಒಳ್ಳೊಳ್ಳೆ ಲಾಭವನ್ನು ಕೊಡ್ತಿದ್ದಾವೆ. ಹಾಗಾಗಿ ತುಂಬಾ ಜನ ರಿಟೇಲರ್ಸ್ ಆ ಕಡೆ ಕೂಡ ಮೂವ್ ಆಗ್ತಿದ್ದಾರೆ. ಬಟ್ ನಿಮ್ಮ ರಿಸ್ಕ್ ಅಪೆಟೈಟ್ ಅರ್ಥ ಮಾಡ್ಕೊಂಡು ಮುಂದುವರಿರಿ SMEಗಳಲ್ಲಿ. ಮೇನ್ ಬೋರ್ಡ್ ಅಲ್ಲಂತೂ ಒಳ್ಳೊಳ್ಳೆ ಐಪಿಒಗಳು ಬರ್ತಿದ್ದಾವೆ, ಹಾಗೆ ಒಳ್ಳೆ ಲಾಭವನ್ನು ಕೂಡ ಕೊಡ್ತಿದ್ದಾವೆ. ಇವುಗಳನ್ನ ಸ್ಟಡಿ ಮಾಡಬಹುದು ಕಡಿಮೆ ರಿಸ್ಕ್ ಅಲ್ಲಿ. ಅಂದ್ರೆ ಕಂಪೇರ್ ಟು SME IPOs ಇವು ಕಡಿಮೆ ರಿಸ್ಕ್ ಆಗಿರುತ್ತೆ. ಯಾಕಂದ್ರೆ ನೀವು ಯಾವಾಗ ಬೇಕಾದ್ರೂ ಸೆಲ್ ಮಾಡಬಹುದು. ಜೊತೆಗೆ ಲಾಟ್ ಸೈಜ್ ಅಲ್ಲಿ ಏನು ಸೆಲ್ ಮಾಡಬೇಕು ಅಂತ ಇರೋದಿಲ್ಲ. SME ನಲ್ಲಿ ಲಾಟ್ ಸೈಜ್ ಅಲ್ಲೇ ಸೆಲ್ ಮಾಡಬೇಕಾಗುತ್ತೆ. ಬೈ ಮಾಡಬೇಕು ಅಂದ್ರೆ ಲಾಟ್ ಸೈಜ್ ಅಲ್ಲೇ ಬೈ ಮಾಡಬೇಕಾಗುತ್ತೆ. ಬಟ್ ಇಲ್ಲಿ ಆ ರೀತಿ ರೆಸ್ಟ್ರಿಕ್ಷನ್ಸ್ ಇರೋದಿಲ್ಲ. ನೀವು ಎಷ್ಟು ಬೇಕಾದ್ರೂ ಸೆಲ್ ಮಾಡಬಹುದು, ಎಷ್ಟು ಬೇಕಾದ್ರೂ ಬೈ ಮಾಡಬಹುದು. ನಂತರ ಈ ವಾರ ಇರುವಂತಹ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ, ಈ ವಾರ ಹಲವು ಕಂಪನಿಗಳು ಡಿವಿಡೆಂಡ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಕೆಲವು ಸ್ಟಾಕ್ ಸ್ಪ್ಲಿಟ್ ಹಾಗೂ ಬೋನಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಇವುಗಳನ್ನು ಕೂಡ ಕಾನ್ಸಂಟ್ರೇಟ್ ಮಾಡಬಹುದು. ಹಾಗೆ ಇಲ್ಲಿ ಇದೆ ನೋಡಬಹುದು, ಈ ಕಾಲಮ್ ಅಲ್ಲಿ ಎಕ್ಸ್ ಡೇಟ್ ಇದೆ. ಸೊ ಈ ಡೇಟ್ ಗಿಂತ ಒಳಗಡೆ ತಗೊಳ್ಳೋ ಎಲ್ರಿಗೂ ಕೂಡ ಬೋನಸ್, ಸ್ಟಾಕ್ ಸ್ಪ್ಲಿಟ್, ಡಿವಿಡೆಂಡ್ ಎಲ್ಲಾನು ಕೂಡ ಸಿಗುತ್ತೆ. ಈ ಡೇಟ್ಗೆ ಅಥವಾ ಈ ಡೇಟ್ ನ ನಂತರ ತಗೊಳ್ಳೋರ್ಗೆ ಸಿಗೋದಿಲ್ಲ. ಸೊ ಹಾಗಂತ ಬೋನಸ್, ಸ್ಟಾಕ್ ಸ್ಪ್ಲಿಟ್, ಡಿವಿಡೆಂಡ್ ನ ಕಾರಣಕ್ಕೆ ಯಾವ ಸ್ಟಾಕ್ ಅನ್ನು ಬೈ ಮಾಡಕ್ ಹೋಗಬಾರ್ದು. ಕಂಪನಿಯ ಬಿಸ್ನೆಸ್ ಚೆನ್ನಾಗಿ ನಡೀತಿದೆ ಅಂತ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬೇಕು. ಹಾಗೆ ನೋಡಬಹುದು, ಫ್ರಾಂಕ್ಲಿನ್ ಇಂಡಸ್ಟ್ರೀಸ್ ನ ಬೋನಸ್ ಇಶ್ಯೂ ಇದೆ. ನಾಳೆ ಎಕ್ಸ್ ಡೇಟ್ ಆಗಿರುತ್ತೆ. 1:1 ರೇಷಿಯೋದಲ್ಲಿ ಬೋನಸ್ ಕೊಡ್ತಾ ಇದೆ. ನಂತರ ಗಣೇಶ ಎಕೋವರ್ಸ್ ರೈಟ್ ಇಶ್ಯೂ ಇದೆ, ಅದು ಕೂಡ ನಾಳೆ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಇಲ್ಲಿ ನೋಡಬಹುದು, ಇಂಡೋ ಕಾಟ್ಸ್ಪಿನ್ 7:10 ರೇಷಿಯೋದಲ್ಲಿ ಬೋನಸ್ ಇದೆ. ಅಂದ್ರೆ 10 ಷೇರುಗಳಿದ್ರೆ 7 ಷೇರುಗಳು ಬೋನಸ್ ಆಗಿ ಸಿಗುತ್ತೆ. ನಂತರ ಆಂಧ್ರ ಪೇಪರ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 2 ರುಪಿ ಮಾಡ್ತಿದ್ದಾರೆ. ಅಂದ್ರೆ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ನಂತರ ಇನ್ಫಿಬೀಮ್ ಅವಿನ್ಯೂಸ್ ನ ಸ್ಪಿನ್ ಆಫ್ ಇದೆ. ಸ್ಪಿನ್ ಆಫ್ ಅಂದ್ರೆ ಡಿಮರ್ಜರ್ ಇರುತ್ತೆ. ಸೊ ಅವತ್ತು ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಅಂದ್ರೆ 11 ಸೆಪ್ಟೆಂಬರ್ಗೆ ಅಬ್ಸರ್ವ್ ಮಾಡಬಹುದು ಈ ಸ್ಟಾಕ್ ಅನ್ನು ಕೂಡ. ಇಮಿಡಿಯೇಟ್ಲಿ ಸ್ಟಾಕ್ ಪ್ರೈಸ್ ಡೌನ್ ಆದ್ರೆ ಶಾಕ್ ಆಗುವಂತ ಅವಶ್ಯಕತೆ ಇಲ್ಲ. ಇದು ಸ್ಪಿನ್ ಆಫ್ ನ ಕಾರಣಕ್ಕೆ ಆಗಿರುತ್ತೆ. ಬಹುಶಃ ಡಿಮರ್ಜ್ ಮಾಡಿ ಇನ್ನೊಂದು ಹೊಸ ಕಂಪನಿಯನ್ನ ಲಿಸ್ಟ್ ಮಾಡಿದ್ರೆ ಆ ಕಂಪನಿಯ ಷೇರುಗಳು ಕೂಡ ನಿಮಗೆ ಸಿಗಬಹುದು. ಗೊತ್ತಿಲ್ಲ ಎಕ್ಸಾಕ್ಟ್ಲಿ ನ್ಯೂಸ್ ಏನಂತ, ಒಂದ್ಸಲ ಡೀಟೇಲ್ ಆಗಿ ತಿಳ್ಕೊಳಕ್ ಪ್ರಯತ್ನ ಪಡಿ. ನಂತರ ಅಕ್ಸಲರೇಟ್ ಇಂಡಿಯಾ ಬೋನಸ್ ಇಶ್ಯೂ ಇದೆ. 3:5 ರೇಷಿಯೋದಲ್ಲಿ 5 ಶೇರುಗಳಿದ್ರೆ 3 ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಅದನ್ನು ಕೂಡ ನೋಡಬಹುದು. 12 ಸೆಪ್ಟೆಂಬರ್ ಎಕ್ಸ್ ಡೇಟ್ ಇರುತ್ತೆ. ನಂತರ ವರುಣ್ ಬೇವರೇಜಸ್ ನ ಸ್ಟಾಕ್ ಸ್ಪ್ಲಿಟ್, 5 ರುಪಿ ಇರುವಂತ ಫೇಸ್ ವ್ಯಾಲ್ಯೂನ 2 ರುಪಿ ಮಾಡ್ತಿದ್ದಾರೆ. ಇಲ್ಲಿ ಸ್ವಲ್ಪ ಕನ್ಫ್ಯೂಷನ್ಸ್ ಜಾಸ್ತಿ ಇದೆ, ಯಾವ ರೇಷಿಯೋದಲ್ಲಿ ನಾವು ಸ್ಟಾಕ್ ಅನ್ನ ಇಟ್ಕೊಳ್ಬೇಕು ಅನ್ನೋದು. ನಾನು ಈ ಹಿಂದೆ ಹೇಳಿದ್ದೀನಿ, ಎರಡರ ಮಲ್ಟಿಪಲ್ಸ್ ಅಲ್ಲಿ ಇಟ್ಕೊಳ್ಳೋದು ಬೆಟರ್ ಅಂತ. ಎರಡು ಶೇರುಗಳು 5 ಶೇರ್ ಆಗುತ್ತೆ ಇಲ್ಲಿ. ಹಾಗಾಗಿ ಇದು 12 ಸೆಪ್ಟೆಂಬರ್ ಎಕ್ಸ್ ಡೇಟ್ ಇರುತ್ತೆ. ನಂತರ ಕೃಷ್ಣ ಇನ್ಸ್ಟಿಟ್ಯೂಟ್ ಆಫ್ ಮೆಡಿಕಲ್ ಸೈನ್ಸಸ್ ಅಥವಾ ಕಿಮ್ಸ್, ಈ ಸ್ಟಾಕ್ ನ ಸ್ಪ್ಲಿಟ್ ಇದೆ ನೋಡಬಹುದು. 10 ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ 2 ರುಪೀಸ್ ಮಾಡ್ತಿದ್ದಾರೆ. ಅಂದ್ರೆ 1:5 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಮೊನಾರ್ಕ್ ನೆಟ್ವರ್ಕ್ ಬೋನಸ್ ಇಶ್ಯೂ ಇದೆ. 1:1 ರೇಷಿಯೋದಲ್ಲಿ ಎಕ್ಸ್ ಡೇಟ್ ಬಂದು 13 ಸೆಪ್ಟೆಂಬರ್. ಒನ್ ಸೋರ್ಸ್ ಐಡಿಯಾಸ್ ವೆಂಚರ್ಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. 13 ಸೆಪ್ಟೆಂಬರ್ ಎಕ್ಸ್ ಡೇಟ್ ಆಗಿರುತ್ತೆ. ನಂತರ ಸ್ಪೋರ್ಟ್ ಕಿಂಗ್ ಇಂಡಿಯಾ, ಇದು ಕೂಡ 1:10 ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ.
13 ಸೆಪ್ಟೆಂಬರ್ ಇದೆ. ಸೊ ಇವಿಷ್ಟು ಕಂಪನಿಗಳ ಕಾರ್ಪೊರೇಟ್ ಆಕ್ಷನ್ಸ್ ಇದೆ, ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು. ಸರಿ ಗೆಳೆಯರೇ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.